ಹಾಯ್ ಎಲ್ರಿಗೂ ನಮಸ್ಕಾರ. ಇದು ಏಕಾದಶಿ ದಿನದ ವ್ಲಾಗ್, ಅಂದರೆ ಶನಿವಾರ. ನಿನ್ನೆ ಶುಕ್ರವಾರದ ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ ಅಲ್ವಾ. ಎಡಿಟಿಂಗ್ ಎಲ್ಲ ತುಂಬಾ ಬಾಕಿ ಇತ್ತು, ಹಾಗಾಗಿ ಇವತ್ತೆಲ್ಲನೂ ಮಾಡ್ತಾಯಿದ್ದೀನಿ. ನಂದೊಂದು ಪುಣ್ಯ ಅಂತ ಅಂದರೆ ಸ್ನಾನ ಎಲ್ಲ ಆದ ತಕ್ಷಣ ಅಥವಾ ಸ್ನಾನಕ್ಕೆ ಹೋಗುವಾಗ ಇವ್ರು ಸಿಗ್ತಾರೆ ನನಗೆ. ಅವ್ರನ್ನ ಮುಟ್ಟಿ ಒಂದು ಸಲ ನಮಸ್ಕಾರ ಮಾಡಿ ನಂತರ ಸ್ನಾನಕ್ಕೆ ಹೋಗ್ತೀನಿ, ಅಥವಾ ಸ್ನಾನ ಮಾಡಿ ಬಂದಮೇಲೆ ಆದರೂ ಬಂತು. ತುಂಬ ಅದೊಂದು ಖುಷಿ, ಪುಣ್ಯ ಮಾಡಿದ್ದೀನಿ ಅನಿಸುತ್ತೆ. ಹಾಗೆ ಸ್ನಾನ ಎಲ್ಲ ಆಗಿದೆ, ಇವಾಗ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬ ಚಳಿ ಇತ್ತು ಇವತ್ತು ಕೂಡ, ಆದರೆ ಆಗ ಒಂದು ಹದಿನೈದು ದಿನದ ಹಿಂದೆ ಇದ್ದಷ್ಟು ಇಲ್ಲ, ಇವಾಗ ಚಳಿ ಸ್ವಲ್ಪ ಕಡಿಮೆ ಆಗಿದೆ. ತುಂಬ ಕತ್ತಲು, ಹೊರಗಡೆ ಬಂದರೆ ಒಂದು ಕ್ಷಣ ಭಯ ಆಗುತ್ತೆ. ಏನು ಮಾಡೋಂಗಿಲ್ಲ, ದೇವ್ರ ಸ್ಮರಣೆ ಮಾಡ್ತಾ ಸುಮ್ಮನೆ ಹಾಗೇ ಕೆಲಸ ಮಾಡ್ಕೋತಾ ಹೋಗೋದು. ಮತ್ತು ಬಾಗಿಲು ಹಾಕ್ಕೊಂಡಿರ್ತೀನಿ, ಅಂದರೆ ಸ್ವಲ್ಪ ಬೆಳಕು ಬರೋ ತನಕನೂ. ಅಲ್ಲಿ ತನಕ ಪೂಜೆ ತಯಾರಿ ಮಾಡ್ತಾ ಇರ್ತೀನಿ. ದೀಪ ಹಚ್ಚೋ ಟೈಮಲ್ಲಿ ಬಾಗಿಲೆಲ್ಲ ತೆಗೆದು ಬಿಡ್ತೀನಿ. ವೇಣು ಆಗಲಿ ಮಕ್ಕಳಾಗಲಿ ಯಾರೂ ಎದ್ದಿರಲ್ಲ ಆ ಸಮಯದಲ್ಲಿ, ನಾನು ಒಬ್ಬಳೇ ಓಡಾಡ್ಕೋತಾ ಇರ್ತೀನಿ. ಹಾಗಾಗಿ ಎಲ್ಲ ಕಡೆ ಲೈಟ್ ಕೂಡ ಹಾಕ್ಕೊಂಡು ಇರೋ ಹಾಗಿಲ್ಲ. ಹಾಗೆ ಇವತ್ತು ಏಕಾದಶಿ ಆಗಿರೋದ್ರಿಂದ ನೈವೇದ್ಯ ಆಗಲಿ ವಿಶೇಷ ಅಲಂಕಾರ ಯಾವುದನ್ನು ನಾವು ರಾಯರಿಗೆ ಮಾಡೋ ಹಾಗಿಲ್ಲ. ಕೇವಲ ತುಳಸಿ ಮಾತ್ರ ಏರಿಸಬೇಕು, ಅದು ಆಡಂಬರವಾಗಿ ಕೂಡ ಏರಿಸೋ ಹಾಗಿಲ್ಲ. ಮತ್ತು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವತ್ತು ಪ್ಲ್ಯಾನಿಂಗ್ ಇರೋದು ನಂದು ರಂಗನಾಥ ಸ್ವಾಮಿ ಟೆಂಪಲ್ಗೆ ಹೋಗಬೇಕು ಮತ್ತು ರಾಯರ ಮಠಕ್ಕೆ ಹೋಗಬೇಕು ಅಂತ ಹೇಳಿ. ರಾಯರ ಮಠ ಇರೋದು ಕಡೂರಲ್ಲಿ, ರಂಗನಾಥ ಸ್ವಾಮಿ ಟೆಂಪಲ್ ಇರೋದು ಸಕ್ರೆಪಟ್ಟಣದಲ್ಲಿ. ವೇಣು ಕೂಡ ಶಿವಮೊಗ್ಗ ಹೋಗೋದಿತ್ತು, ಸೊ ಅವ್ರ ಜೊತೆನೇ ಹೋಗ್ಬಿಡೋಣ ಅಂತ ಹೇಳಿ. ಯಾಕಂದರೆ ಮನೆಯಿಂದ ಸಕ್ರೆಪಟ್ಟಣ ಹೋಗುವಾಗ ನಮ್ಗೆ ಯಾವುದಾದ್ರೂ ವೆಹಿಕಲ್ ಬೇಕೇ ಬೇಕು. ಹಾಗಾಗಿ ಅವರು ಹೇಗೂ ಬೈಕಲ್ಲಿ ಹೋಗ್ತಾ ಇದ್ರಲ್ವ, ಮತ್ತು ನೆಕ್ಸ್ಟ್ ಅವ್ರು ಬಸ್ಸಿಗೆ ಹಾಗೆ ಹೋಗೋರಿದ್ದರು ಕಡೂರು ಮತ್ತು ಶಿವಮೊಗ್ಗ. ಅವರೊಟ್ಟಿಗೆ ಹೋಗ್ಬಿಡೋಣ ಅಂತ ಹೇಳಿ ಬೇಗ ಬೇಗ ರೆಡಿ ಆದ್ವಿ. ನಾನು ಕೂಡ ರೆಡಿ ಆದೆ. ಇವತ್ತಿನ ದಿನ ಏಕಾದಶಿ ಇದ್ದ ದಿನ ನಾನು ಯಾವುದೇ ರೀತಿಯ ಮೇಕಪ್ ಮಾಡ್ಕೊಳ್ಳಲ್ಲ, ತಲೆ ಬಾಚ್ಕೊಳ್ಳಲ್ಲ. ಬಾಚ್ಕೊಳ್ಳೋದಂದರೆ ಹಣಗೆ ಕೂಡ ಹಾಕೋದಿಲ್ಲ, ಹಾಗೆ ಕೈಲೇ ತಿಕ್ಬಿಟ್ಟು ಜುಟ್ಟ ಏನಾದರೂ ಕಟ್ಕೊಂಡ್ಬಿಡ್ತೀನಿ. ಮೇಕಪ್ ಆಗಲಿ ಅಥವಾ ಏನೂ ಮಾಡ್ಕೊಳ್ಳಲ್ಲ, ಎಣ್ಣೆ ಕೂಡ ಸವರ್ಕೊಳ್ಳಲ್ಲ, ಏನೂ ಮಾಡ್ಕೊಳ್ಳೋದಿಲ್ಲ. ಇದು ಆ್ಯಕ್ಚುಲಿ ನಾನು ತಿಳಿದುಕೊಂಡಂತಹ ವ್ರತದ ನಿಯಮ. ನಾನು ಹಿಂದೆ ವಿಡಿಯೋದಲ್ಲಿ ಯಾವಾಗೋ ಹೇಳಿದ್ದು ನೆನಪಿದೆ. ನಾನು ಏಕಾದಶಿ ವ್ರತ ನಿಯಮನ ತಿಳ್ಕೊಂಡಿರೋದು ಉಡುಪಿ ಅನಂತಾಚಾರ್ಯರು ಅಂತ ಹೇಳಿ ಒಬ್ಬರು ಅರ್ಚಕರು ಅಥವಾ ಆಚಾರ್ಯರಿಂದ ಅದನ್ನು ತಿಳ್ಕೊಂಡಿರೋದು. ಆ ರೀತಿಯೇ ನಾನು ಮಾಡ್ತಾ ಇದ್ದೀನಿ. ಅದು ಉಡುಪಿಯ ಪದ್ಧತಿ ಇರ್ಬೋದೇನೋ ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ. ನಾನು ಬೇರೆದ್ರ ಕಡೆ ವಿಚಾರ ಕೂಡ ಮಾಡಿಲ್ಲ. ನನಗೆ ಅವರ ಇದು ಒಂದು ಪದ್ಧತಿ ತುಂಬ ಇಷ್ಟ ಆಯಿತು. ಮತ್ತು ಉಡುಪಿ ಶ್ರೀಕೃಷ್ಣನ ಭಕ್ತರಲ್ವ, ಮತ್ತು ಅಲ್ಲಿ ನಡೆಸೋರು ಕೂಡ ಅವರು. ಹಾಗಾಗಿ ನನಗೆ ಕೃಷ್ಣನ ವಿಶೇಷವಾದಂತಹ ಸೇವೆ ಇದು, ವಿಷ್ಣುವಿನ ವಿಶ ವಿಶೇಷವಾದ ಸೇವೆ ಅಲ್ವಾ. ಸೊ ಹಾಗಾಗಿ ನಾನು ಅದನ್ನೇ ಪಾಲನೆ ಮಾಡ್ತಾ ಇರೋದು. ಆ್ಯಂಡ್ ಬಂದ್ವಿ ವೇಣು ಜೊತೆಗೆ ಹಾಗೆ ಬಸ್ಸಲ್ಲಿ ಬಂದ್ವಿ. ನೆಕ್ಸ್ಟ್ ಆಟೋದಲ್ಲಿ ಹೋಗ್ತಾ ಇದ್ದೀವಿ ಇವಾಗ ಮಠಕ್ಕೆ. ಸ್ವಲ್ಪ ದೂರ ಆಗುತ್ತೆ. ಬಂದ್ವಿ. ಏಕಾದಶಿ ಅಲಂಕಾರ ಇಷ್ಟೇ ಇರುತ್ತೆ, ತುಳಸಿ ಮಾಲೆ ಒಂದು ಹಾಕಿರ್ತಾರೆ, ತುಂಬಾ ಸಿಂಪಲ್ಲು. ನಾನು ಈ ಮಠಕ್ಕೆ ಬಂದಿರೋದು ಅಂದರೆ ಕಡೂರು ಮಠಕ್ಕೆ ಬಂದಿರೋದು ಇದು ಎರಡನೇ ಸಲ. ಚಿಕ್ಕಮಗಳೂರಿಗೆ ಯಾವಾಗಲೂ ಹೋಗ್ತಾ ಇದ್ದೆ. ನನಗೆ ಗೊತ್ತಿಲ್ಲ ನೋಡಿ, ರಾಯರ ಒಂದು ವಿಶೇಷ ಇದು ಏನಂದರೆ, ಇವತ್ತು ಮನಸ್ಸು ಕೊಟ್ಟಿದ್ದು ನಂಗೆ ಕಡೂರಿಗೆ ಹೋಗೋಣ ಅಂತ ಹೇಳಿ. ನೆಕ್ಸ್ಟ್ ಇಲ್ಲಿ ಬಂದು ಅವ್ರ ಹತ್ರ ಎಲ್ಲ ವಿಚಾರ ಮಾಡ್ತಾ ಇದ್ದೀನಿ, ಎಷ್ಟು ವರ್ಷ ಆಯಿತು ಏನು ಎಲ್ಲ ಅಲ್ಲಿ ಅರ್ಚಕರ ಹತ್ರ ಕೇಳ್ತಾ ಇದ್ದೆ. ತೊಂಬತ್ತ್ಮೂರು ವರ್ಷದ ಹಿಂದಿನ ಆದಂತಹ ಮಠ ಅಂತ ಇದು. ಹಾಗೆ ರಾಯರ ಸಾನ್ನಿಧ್ಯ ಕೂಡ ಇಲ್ಲಿದೆ ಅಂತ ಹೇಳ್ತಾರಂತೆ ಜನರೆಲ್ಲರೂ. ಅಂದರೆ ಜನರಿಗೆ ಇಲ್ಲಿ ಬಂದು ಒಳ್ಳೆಯದಾಗಿದೆ, ಅದು ಸಾನ್ನಿಧ್ಯ ಇದೆ ಅಂತ ಹೇಳಿ. ಚಿಕ್ಕಮಗಳೂರಲ್ಲಿ ಕಟ್ಟಿರೋದು ಹೊಸ ಮಠ ಅಂತೆ. ತುಂಬ ಖುಷಿಯಾಯಿತು. ಅದಲ್ಲದೆ ಚಿಕ್ಕಮಗಳೂರು ಮಠ ಬಂದಾಗಿದೆ ಇವಾಗ, ಬ ಅಲ್ಲಿ ಅರ್ಚಕರು ಯಾರು ಇಲ್ಲದೆ ಅಂತ ಕೂಡ ಹೇಳಿದ್ರು. ನನಗೊಂದ್ಸಲ ಬ ಹೌದಾ, ನಾನು ಹೋಗಿದ್ರೆ ಸುಮ್ಮನೆ ವೇಸ್ಟ್ ಆಗ್ತಿತ್ತಲ್ವ, ರಾಯರೇ ಇಲ್ಲಿ ಮನ್ಸು ಕೊಟ್ರೇನೋ ಅಂತ ಅನ್ನಿಸ್ತು ನನಗೆ. ನಾನು ಬೆಳಿಗ್ಗೆ ಪ್ಲ್ಯಾನಿಂಗ್ ಇರೋದು ಚಿಕ್ಕಮಗಳೂರಿಗೆ ಹೋಗಬೇಕು ಅಂತಲೇ ಆಗಿತ್ತು. ತುಂಬ ಖುಷಿಯಾಯಿತು. ಅದನ್ನು ನೋಡಿಬಿಟ್ಟು ನೆಕ್ಸ್ಟು ಈ ಕಡೆ ಬಂದ್ವಿ. ಸ್ವಲ್ಪ ದೂ ಹತ್ತಿರದಲ್ಲೇ ಅಲ್ಲಿ ಪಾತಾಳಾಂಜನೇಯ ದೇವಸ್ಥಾನ ಅಂತ ಇತ್ತು. ಆಂಜನೇಯ ಶನಿವಾರ ಕೂಡ ಹೌದಾಗಿತ್ತಲ್ವ, ರಾಯರು ನೋಡಿಕೊಂಡು ಆಂಜನೇಯನ ದರ್ಶನನೂ ಹಾಗೆ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ದೇವಸ್ಥಾನ. ಗಣಪತಿ ಮೂರ್ತಿ, ರಾಮ ಲಕ್ಷ್ಮಣ ಸೀತೆ, ರಾಮನ ಪರಿವಾರ ಟೋಟಲ್ ಆಗಿತ್ತು. ಅದನ್ನು ನೋಡಿಕೊಂಡು ನೆಕ್ಸ್ಟ್ ಮತ್ತು ಬಸ್ಸಿಗೆ ಹತ್ಬಿಟ್ಟು ಸಕ್ಕರೆಪಟ್ಟಣ ಬಂದ್ವಿ. ಸಕ್ಕರೆಪಟ್ಟಣ ಬಂದು ರಂಗನಾಥ ಸ್ವಾಮಿ ಟೆಂಪಲ್ ಹತ್ರ ಬರ್ತಾ ಇದ್ದೀವಿ ಇವಾಗ. ರಂಗನಾಥ ಸ್ವಾಮಿ ಟೆಂಪಲ್ಲು ತುಂಬ ಅಂದರೆ ತುಂಬಾ ವಿಶೇಷವಾದದಂತೆ. ನನಗೆ ಅಷ್ಟು ಗೊತ್ತಿಲ್ಲಾಗಿತ್ತು. ಆ್ಯಕ್ಚುಲಿ ವೇಣು ಕೂಡ ಅಷ್ಟೊಂದು ಗೊತ್ತಿಲ್ಲ ಅವರಿಗೆ. ನಾನು ಕೇಳಿದಾಗ ಅಲ್ಲಿ ಏನು ಮೂರ್ತಿ ಮಲ್ಕೊಂಡಿರೋದು ಅಂತ ಹೇಳಿದರು. ನಾನು ಜಾತ್ರೆ ಸಮಯದಲ್ಲಿ ಹೋಗಿದ್ದೆ, ಆವಾಗ ಇವ್ರ ಹತ್ರ ಹೇಳಿದೆ, ಇಲ್ಲ ರೀ ಮಲ್ಕೊಂಡಿರೋದಲ್ಲ ಅದು, ನೀ ಚಿಕ್ಕ ಚಿಕ್ಕ ಮೂರ್ತಿಗಳು ತುಂಬ ಚೆಂದ ಇದೆ, ಅಲಂಕಾರ ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಅಂದೆ. ನೆಕ್ಸ್ಟ್ ಇವನು ಕರ್ಕೊಂಡು ಬರ್ತೀನಿ. ಅಬ್ಬಾ, ಶನಿವಾರ ಬೇರೆ, ಏಕಾದಶಿ ಬೇರೆ, ಫುಲ್ ರಶ್ ಇತ್ತು, ಫುಲ್ ಸುತ್ತಲೂ ಕ್ಯೂ ಇತ್ತು. ಈ ಕಡೆ ತಿರ್ಗೋಗಕ್ಕೂ ಮನಸ್ಸಿಲ್ಲ. ನನ್ನ ಗ್ರಾಮನ ಕರ್ಕೊಂಡು ಬಂದಿರೋದು ಬಿಸಿಲು ಹೊತ್ತು, ಪಾಪ ಅವನಿಗೆ ಊಟ ಹಶು ಆಗಿಬಿಡುತ್ತೆ. ಆದರೂ ಕೂಡ ನನ್ನ ಮಗ ಸ್ವಲ್ಪ ಸ್ವಲ್ಪ ಹಠ ಮಾಡ್ದ, ಅಷ್ಟೊಂದು ಮಾಡಿಲ್ಲ. ಹೇಗೂ ಬಂದು ಬರೋದು ಬಂದಿದ್ದೀವಿ ಅಂತ ಹೇಳಿ ಹಾಗೆ ಸುತ್ತು ಕ್ಯೂವಲ್ಲೇ ಬಂದ್ವಿ. ಇದು ಆಂಜನೇಯ ಫಸ್ಟ್ ಸಿಗತ್ತೆ, ಕ್ಯೂವಲ್ಲಿ ಹೋಗ್ಬೇಕಾದ್ರೆ ಸಿಗತ್ತೆ ಇದು. ಆ ನಂತರ ನೆಕ್ಸ್ಟು ಇಷ್ಟೊಂದು ಕ್ಯೂ ಇತ್ತು ನೋಡ್ಬೋದು. ಒಳಗಡೆ ಹೋದ್ವಿ. ಇದು ದೇವರಲ್ಲ ಆ್ಯಕ್ಚುಲಿ, ಅಂದರೆ ದೇವರೇ ಆ ರಾಮ ರಂಗನಾಥ ಸ್ವಾಮಿದು ಮುಖ್ಯ. ಇದನ್ನು ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ರಶ್ ಇರೋದ್ರಿಂದ. ಹಾಗೆ ಅಲ್ಲೇ ಊಟ ಮಾಡಿಸಿದೆ ರಾಮ್ಗೆ. ನಾನು ಊಟ ಮಾಡಲ್ಲ, ಬಟ್ ರಾಮ್ಗೆ ಪ್ರಸಾದ ಅಲ್ವಾ ತಿನ್ಸೋಣ ಅಂತ ಹೇಳಿ ರಾಮ್ಗೆ ಊಟ ಮಾಡಿಸಿದೆ. ಶನಿವಾರ ಶನಿವಾರ ಇಲ್ಲಿ ಊಟ ಇರುತ್ತೆ. ಅವನಿಗಿದು ಪೊಂಗಲ್ಲು ರೀತಿ ಮಾಡಿದ್ರಪ್ಪ, ಅದು ಪೊಂಗಲ್ ಇರಬೇಕು ಮೋಸ್ಟ್ಲಿ. ಒಟ್ಟಿನಲ್ಲಿ ಚೆನ್ನಾಗಿತ್ತೇನೋ ತಿಂದ ಅದು ಮತ್ತು ಉಸ್ಲಿ ಎಲ್ಲ. ಹಾಗೆ ಬರೋ ತನಕ ತುಂಬ ಸುಸ್ತಾಯಿತು. ಯಾಕಂದರೆ ಈ ದಿನ ಕಾಲಿಗೆ ಕೂಡ ನಾನು ಚಪ್ಪಲಿ ಹಾಕಲ್ಲ, ಬಿಸಿಲು ಬೇರೆ, ಹಾಗೆ ನಡೆಯೋದೆಲ್ಲ ಸ್ವಲ್ಪ ಸ್ವಲ್ಪ ಇತ್ತು ಅಲ್ಲಲ್ಲಲ್ಲಿ. ಕಾಲಿಗೆ ಬೇರೆ ಕಾಲೆಲ್ಲ ಇವಾಗ ಚಳಿಗೆ ಸೀಳು ಹೊಡ್ಕೊಂಡ್ಬಿಟ್ಟಿತ್ತು, ತುಂಬ ಸುಸ್ತಾಗ್ಬಿಡ್ತು. ಬಂದು ಒಂದು ಸ್ವಲ್ಪ ಕೆಲಸ ಎಲ್ಲ ಇತ್ತು, ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡೆ. ನೆಕ್ಸ್ಟ್ ಹಾಗೆ ಸಂಜೆ ಹೊತ್ತಲ್ಲಿ ಇಲ್ಲಿ ನೇಗಿಲು ಅಂದರೆ ಎತ್ತಿನ ಬೇಸಾಯ ಹೊಡಿಯೋಕ್ಕೆ ಬಂದಿದ್ದರು, ಅಲ್ಲಿ ನೋಡೋಕ್ಕೆ ಬಂದೆ. ಟೊಮೆಟೊ ಸಸಿ ಎಲ್ಲ ಬೇಸಾಯದಲ್ಲಿ ಮಣ್ಣು ಏರ್ಸ್ಕೊಟ್ಬಿಟ್ಟು ಮತ್ತು ಗೊಬ್ಬರ ಹಾಕೋದಿತ್ತು. ಪೃಥ್ವಿ ಮತ್ತು ರಾ ಇವರು ಧರ್ಮಣ್ಣ ಮಾಡ್ತಾಯಿದ್ರು, ಅದನ್ನು ನೋಡ್ತಾ ಇದ್ದೆ ಹಾಗೆಯೇ. ಇನ್ನು ಇದಕ್ಕೆ ನೀರೆಲ್ಲ ಹಾಕಬೇಕು, ಸುಮಾರು ಕೆಲಸ ಇದೆ. ಮತ್ತು ನೆಕ್ಸ್ಟ್ ಲೋಗಲ್ಲಿ ಸಿಗೋಣ. Thank you for watching.